Hi hello friends, welcome to my channel. ನಾನು ನಿಮಗಿವತ್ತು ಜಾಸ್ತಿ ಬೀಡನ್ನ ಯೂಸ್ ಮಾಡಿ ಸಿಂಪಲ್ ಡಿಸೈನ್ನ ನಾನು ನಿಮಗೆ ಹೇಳ್ಕೊಡ್ತಿದ್ದೀನಿ. ನೋಡಿ, ನಾನು ಇದಕ್ಕೆ ಈ ಥರ ಬೀಡ್ಸು ಮತ್ತು Leaf ಬೀಡ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ನೋಡಿ, ಇದು ಒಂದು ಸ್ವಲ್ಪ ಬಿಗ್ಗು, ಇದು ಸ್ಮಾಲು, ಇದು ಎರಡು ಥರ ಬೀಡನ್ನ ನಾನು ಈ ಡಿಸೈನ್ಗೆ ಯೂಸ್ ಮಾಡ್ತಾಯಿರೋದು. ನೋಡಿ, ಮತ್ತು ನೀಡಲ್ ನಂಬರ್ 10ನ ನಾನು ಈ ಡಿಸೈನ್ಗೆ ಯೂಸ್ ಮಾಡ್ತಿದ್ದೀನಿ. ನೋಡಿ, ನಾನು ಸ್ಟಾರ್ಟಿಂಗ್ ಆರೆಳೆ ದಾರ ತೊಗೊಂಡು ಈ ಥರ ಗಂಟಾಕಿಟ್ಕೊಂಡಿದ್ದೀನಿ. ಈ ಸೀರೆಗೆ ಅವರು ಕುಚ್ಚು ಬೇಡ ಅಂತ ಹೇಳಿದ್ದಾರೆ, ಹಾಗಾಗಿ ನಾನು ಕುಚ್ಚನ್ನ ಲೆಸ್ ಮಾಡಿ ಬೀಡಿಂದನೇ ಕುಚ್ಚು ಬರೋ ಥರ ಮಾಡ್ತಾಯಿದ್ದೀನಿ. ಇದು ಈ ಡಿಸೈನ್ಗೆ ನಾನು ಸ್ಟಾರ್ಟಿಂಗು ಸ್ಯಾರಿಗೆ ಹೋಗಿ ಲಾಕ್ ಮಾಡಬೇಕು. ಪಕ್ಕದಲ್ಲಿ ಒಂದು ಸಿಂಗಲ್ ಕ್ರೋಶ ಮಾಡ್ಕೊಳ್ಳೋಣ. ಸಿಂಗಲ್ ಕ್ರೋಶ ಆದಮೇಲೆ ದಾರ ಮೇಲ್ ಮಾಡಿ, ಅವಾಗಲೇ ನಾನು ತೋರಿಸಿದ್ನಲ್ಲ ಆ ಥರ ಈ ಥರ ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಬೀಡನ್ನ ಮತ್ತೆ ಲಾಕ್ ಮಾಡಿ, ಮತ್ತು ಗೋಧಿ ಟೈಪ್ ಬೀಡ್ ಇದೆಯಲ್ಲ ಆ ಬೀಡನ್ನ ನಾವು ಆ್ಯಡ್ ಮಾಡ್ಕೋಬೇಕು. ನೋಡಿ, ಈ ಬೀಡನ್ನ ಆ್ಯಡ್ ಮಾಡಿ ಮತ್ತು ಇದನ್ನು ಲಾಕ್ ಮಾಡಬೇಕು. ಒಂದೊಂದೇ ಬೀಡನ್ನ ಲಾಕ್ ಮಾಡಿದಾಗೂ ನಾವು ಬೀಡನ್ನ ಹಾಕಿದಾಗೂ ಕೂಡ ನಾವು ಲಾಕ್ ಮಾಡ್ತಾ ಹೋಗಬೇಕು. ಮತ್ತು ಇದನ್ನು Leaf ಬೀಡು ಮತ್ತು ಅದನ್ನು ನಾವು ಲಾಕ್ ಮಾಡಬೇಕು. ಮತ್ತು ಗೋಧಿ ಬೀಡು ಮತ್ತು ಒಂದು ಸ್ಮಾಲ್ಗಿಂತ ಸ್ವಲ್ಪ ದೊಡ್ಡ ಸೈಜಲ್ಲಿರೋ ಬೀಡು ಇಷ್ಟನ್ನು ನಾನು ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಕುಚ್ಚು ಟೈಪ್ ಬರೋ ರೀತಿ ನೋಡ್ಕೊಳ್ಳಿ. ಎಲ್ಲಿಗೆ ನಮಗೆ ನೀಟಾಗಿ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಮಾಡ್ಕೋಬೇಕು. ಸ್ವಲ್ಪ ಒಂದು 3 ಚೈನ್ ಗ್ಯಾಪ್ ಇರೋಷ್ಟು ಗ್ಯಾಪ್ ಕೊಟ್ಟು ನಾವು ಸೀರೆಗೆ ಲಾಕ್ ಮಾಡ್ಕೋಬೇಕು. ನೀವು ಈ ಜಾಗದಲ್ಲಿ 5 ಚೈನ್ ಹಾಕ್ಕೊಂಡು, ನೀವು ಈ ಥರ ಕುಚ್ಚು ಬೇಡ ಅಂದರೆ ನೀವು 5 ಚೈನ್ ಹಾಕ್ಕೊಂಡು ಇಲ್ಲಿ ನೀವು ಕುಚ್ಚು ಕಟ್ಕೋಬೋದು. ನಾನು ಇದಕ್ಕೆ ಕುಚ್ಚು ಬೇಡ ಅಂದಿರೋದ್ರಿಂದ ನಾನು ಅವ್ರಿಗೆ ಈ ರೀತಿ ಮಾಡ್ತಾಯಿದ್ದೀನಿ. ಇವಾಗ ಲಾಕ್ ಆದಮೇಲೆ ಸೂಜಿ ಮೇಲೆ ಒಂದು ಸಲ ದಾರ ಸುತ್ತಕೊಂಡು ಪಕ್ಕದಲ್ಲೇ ಸ್ಯಾರಿಗೆ ಹೋಗಿ ನೋಡಿ, ಈಗ 3 ದಾರ ಇದೆಯಲ್ಲ, ಆ 3 ದಾರನೂ ಒಂದೇ ಸಲ ಬರೋ ರೀತಿ ಎಳ್ಕೋಬೇಕು. ಮತ್ತು ನೋಡಿ, ಸೂಜಿ ಮೇಲೆ ಒಂದು ಸಲ ದಾರ ಪಕ್ಕದಲ್ಲೇ ಹೋಗಿ ದಾರ ತಂದು ನೋಡಿ, ಈ ಥರ 3 ಸೇರಿ ಒಂದೇ ಸಲ ಎಳ್ಕೋಬೇಕು. ಇವಾಗ ಒಂದು ಬೀಡನ್ನ ಆ್ಯಡ್ ಮಾಡ್ಕೋಬೇಕು.
ಬೀಡ್ ಆ್ಯಡ್ ಮಾಡಿ ಬೀಡನ್ನ ಲಾಕ್ ಮಾಡೋಣ. ಬೀಡ್ ಲಾಕ್ ಮಾಡಿ ಮತ್ತು ಸ್ಯಾರಿಗೆ ಒಂದು ಸಲ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ನಾವು 2 ಟೈಮು ಹಾಫ್ ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ನೋಡಿ, ಈ ಥರ ಹಾಫ್ ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ಲಾಕ್ ಆದಮೇಲೆ 2 ಟೈಮು ಹಾಫ್ ಸಿಂಗಲ್ ಕ್ರೋಶ, ಇಲ್ಲೂ ಅಷ್ಟೇ ಲಾಕ್ ಆದಮೇಲೆ 2 ಟೈಮು ಹಾಫ್ ಸಿಂಗಲ್ ಕ್ರೋಶ ಬಂದಿದೆ. ಇವಾಗ 1 2 3 ಚೈನ್ ಹಾಕ್ಕೊಂಡು ಸ್ಯಾರಿಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡಬೇಕು. ಲಾಕ್ ಮಾಡಿ ಆದಮೇಲೆ ದಾರನ ಮೇಲ್ ಮಾಡಿ ಒಂದು ಬೀಡನ್ನ ಆ್ಯಡ್ ಮಾಡಬೇಕು. ಬೀಡನ್ನ ಆ್ಯಡ್ ಮಾಡಿ ನೋಡಿ, ಇವಾಗ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಬೀಡು ಲಾಕ್ ಮಾಡಬೇಕು. ಇವಾಗ 1 2 3 4 5 ಚೈನ್ ಹಾಕಿ ಸೀರೆನ ಟರ್ನ್ ಮಾಡಿ ಉಲ್ಟಾ ಮಾಡಿಕೊಂಡು ಲಾಕ್ ಇದೆಯಲ್ಲ ಬೀಡ್ ಪಕ್ಕ, ಆ ಲಾಕಿಗೆ ಹೋಗಿ ನಾವು ಲಾಕ್ ಮಾಡಬೇಕು. ಮತ್ತು 1 2 3 ಚೈನ್ ಹಾಕಿ ಫಸ್ಟು ಲಾಕ್ ಇದೆಯಲ್ಲ half double crochet half single crochet ಇದೆಯಲ್ಲ ಅಲ್ಲೋಗಿ ನಾವು ಲಾಕ್ ಮಾಡಬೇಕು. ಲಾಕ್ ಮಾಡಿ ಸೀರೆನ ಟರ್ನ್ ಮಾಡ್ಕೋಬೇಕು. ಇವಾಗ ಸೂಜಿ ಮೇಲೆ ಒಂದು ಸಲ ದಾರ ಸುತ್ತಕೊಂಡು ಇಲ್ಲಿ 5 ಚೈನ್ ಇದೆಯಲ್ಲ ಅದರಲ್ಲಿ ಹೋಗಿ ದಾರ ತಂದು ನಾವು ಡಬಲ್ ಕ್ರೋಶ ಮಾಡ್ಕೋಬೇಕು. 1 2 3 4 5 5 ಟೈಮ್ ಹಾಕೋಬೇಕು. 5 ಟೈಮ್ ಹಾಕಾದ್ಮೇಲೆ ನಾವು ಒಂದು ಸ್ಮಾಲ್ ಬೀಡನ್ನ ಇದಕ್ಕೆ ಆ್ಯಡ್ ಮಾಡಬೇಕು. ಬೀಡ್ ಆ್ಯಡ್ ಮಾಡಿ ಮತ್ತೆ ಈ ಸೈಡೂ 1 2 3 4 5 6. ಈ ಸೈಡ್ ನಾವು 6 ಟೈಮ್ ಮಾಡ್ಕೋಬೇಕು. ಯಾಕಂದರೆ ನಾವು ಇಲ್ಲಿ 3 ಚೈನ್ ಹಾಕಿದ್ದೀವಲ್ಲ ಅದು ಒಂದು ಕಂಬ ಬರುತ್ತೆ, ಹಾಗಾಗಿ ನಾವು ಇಲ್ಲಿ 6 ಟೈಮ್ ಮಾಡ್ಕೋಬೇಕು. ಈ ಸೈಡು 5 ಟೈಮ್ ಮಾಡ್ಕೋಬೇಕು. ಇವಾಗ ನಾವು 3 ಚೈನ್ಗೆ ಗ್ಯಾಪ್ ಎಷ್ಟು ಕೊಟ್ಟಿದ್ದೀವಿ ಆ ಸೈಡು ಅಷ್ಟೇ ಗ್ಯಾಪಲ್ಲಿ ನಾವು ಸೀರೆಗೆ ಹೋಗಿ ಲಾಕ್ ಮಾಡಬೇಕು.
ನೋಡಿ, ಈ ಥರ ಪುಟ್ಟ ಆರ್ಚ್ ಬರುತ್ತೆ. ಎಷ್ಟು ಕ್ಯೂಟಾಗಿದೆ ನೋಡಿ. ಲಾಕ್ ಆದಮೇಲೆ ಇವಾಗ ನಾವು ಹಾಫು ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ನೋಡಿ, ಸೂಜಿ ಮೇಲೆ ಒಂದು ಸಲ ದಾರ ಸುತ್ಕೊಂಡು ಸ್ಯಾರಿಗೆ ಹೋಗಿ 3 ದಾರನೂ ಒಂದೇ ಸಲ ಬರೋ ರೀತಿ ಎಳ್ಕೋಬೇಕು. ಮತ್ತು ಪಕ್ಕದಲ್ಲೇ ಮಾಡ್ಕೋಬೇಕು ಹಾಫ್ ಸಿಂಗಲ್ ಕ್ರೋಶ. ಇವಾಗ ಒಂದು ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಬೀಡನ್ನ ಆ್ಯಡ್ ಮಾಡಿ ಬೀಡ್ ಲಾಕ್, ಸ್ಯಾರಿಗೆ ಲಾಕ್. ಇವಾಗ half single crochet, 1 2 2 time half single crochet. ಇವಾಗ ಮತ್ತೆ 3 chain, 1 2 3, 3 chain. ಸ್ಯಾರಿಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್. ಇವಾಗ ಬೀಡ್ ಸೇರಿಸಿ ಬೀಡ್ ಲಾಕ್ ಮಾಡಿ ಸ್ಯಾರಿಗೆ ಲಾಕ್ ಮಾಡಬೇಕು. ಸ್ಯಾರಿಗೆ ಲಾಕ್ ಆದಮೇಲೆ 5 ಚೈನ್ ಹಾಕೋಬೇಕು. 2 3 4 5 ಚೈನ್ ಹಾಕಿ ನಾವು ಸೀರೆನ ಉಲ್ಟಾ ಮಾಡಿ ನಾವು ಲಾಕ್ ಇದೆಯಲ್ಲ ಅದಕ್ಕೆ ಹೋಗಿ ಲಾಕ್ ಮಾಡಬೇಕು. ಲಾಕ್ ಮಾಡಿ ಇವಾಗ 3 ಚೈನ್ ಹಾಕೋಬೇಕು. 3 ಚೈನ್ ಹಾಕಿ ಇಲ್ಲಿ ಫಸ್ಟು ಸಿಂಗಲ್ ಕ್ರೋಶ ಇದೆ, ಹಾಫ್ ಸಿಂಗಲ್ ಕ್ರೋಶ ಇದೆಯಲ್ಲ ಅದರಲ್ಲಿ ಹೋಗಿ ಲಾಕ್ ಮಾಡಬೇಕು. ಲಾಕ್ ಮಾಡಿ ಸೀರೆನ ಉಲ್ಟಾ ಸೀದಾ ಮಾಡಿಕೊಂಡು ಇವಾಗ ಸೂಜಿ ಮೇಲೆ ಒಂದು ಸಲ ದಾರ ಸುತ್ತಕೊಂಡು ಈ 5 ಚೈನಲ್ಲಿ ನಾವು ಡಬಲ್ ಕ್ರೋಶ ಮಾಡ್ತಾ ಹೋಗಬೇಕು. ಇವಾಗ ನಮಗೆ ಇಲ್ಲಿ ನೋಡಿ ನಾವು 3 ಚೈನ್ ಹಾಕಿದ್ದೀವಲ್ಲ, ಅದು ನಮಗೆ ಒಂದು ಡಬಲ್ ಕ್ರೋಶ ಥರ ಕನ್ಸಿಡರ್ ಮಾಡ್ಕೋಬೇಕು. ಹಾಗಾಗಿ ನಾನು ಈ ಸೈಡು 5 ಟೈಮು ನಾನು ಡಬಲ್ ಕ್ರೋಶ ಮಾಡ್ಕೊತೀನಿ. ಬೀಡಾದಮೇಲೆ ನೆಕ್ಸ್ಟು ನಾವು 6 ಟೈಮ್ ಮಾಡ್ಕೋಬೇಕು. ನೋಡಿ, ಲಾಸ್ಟಲ್ಲಿ ನಾವು ಈ ಸೈಡು 6 ಆದಮೇಲೆ 6 ಡಬಲ್ ಕ್ರೋಶ ಆದಮೇಲೆ ನಾವು ಸೀರೆಗೆ ಲಾಕ್ ಮಾಡಬೇಕು. ಸೀರೆಗೆ ಲಾಕ್ ಮಾಡಿ 3 ಚೈನ್ ಗ್ಯಾಪ್ ಇರಬೇಕು. ನೋಡಿ, ಇಲ್ಲಿ 3 ಚೈನ್ ಗ್ಯಾಪ್ ಎಷ್ಟು ಬಂದಿದೆ ಅದೇ ರೀತಿ ಈ ಸೈಡನ್ನು 3 ಚೈನ್ ಗ್ಯಾಪಲ್ಲೇ ನಾವು ಡಬಲ್ ಲಾಕ್ ಮಾಡ್ಕೋಬೇಕು ಸೀರೆಗೆ. ಇವಾಗ ಒಂದು ಸೂಜಿ ಮೇಲೆ ಒಂದು ಸಲ ದಾರ ಸುತ್ತಕೊಂಡು ಇಲ್ಲಿ 3 ದಾರಕ್ಕೂ ಒಂದೇ ಸಲ ಎಳ್ಕೋಬೇಕು. ನೀವು ಬೇಕಂದರೆ ಒಂದು ಆರ್ಚ್ ಆದಮೇಲೆ ಒಂದು ಕುಚ್ಚು ಬರೋ ಥರ ಮಾಡ್ಕೋಬೋದು. ನಾನಿಲ್ಲಿ 2 ಆರ್ಚ್ ಮಾಡಿ ನೆಕ್ಸ್ಟು ಕುಚ್ಚು ಬರೋ ರೀತಿ ಮಾಡ್ತಾಯಿದ್ದೀನಿ. ಇವಾಗ ಬೀಡನ್ನ ಆ್ಯಡ್ ಮಾಡ್ಕೋಬೇಕು.
ಬೀಡ್ ಆ್ಯಡ್ ಮಾಡಿ ಬೀಡನ್ನ ಲಾಕ್ ಮಾಡಿ ಸೀರೆಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ 2 ಟೈಮು ಹಾಫ್ ಸಿಂಗಲ್ ಕ್ರೋಶ. ಇವಾಗ ಒಂದು ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಬೀಡ್ ಆ್ಯಡ್ ಮಾಡಿ ಬೀಡನ್ನ ಲಾಕ್, ಬೀಡ್ ಲಾಕ್, ಮತ್ತು ಒಂದೊಂದೇ ಬೀಡನ್ನ ಸೇರಿಸ್ತಾ ನಾವು ಲಾಕ್ ಮಾಡ್ಕೊಂಡು ಹೋಗಬೇಕು. ನಮಗೆ ಯಾವ ರೀತಿ ಬೀಡ್ ಬೇಕಂದ್ರೂ ಇಲ್ಲಿ ನಾವು ಸೇರಿಸ್ಕೋಬೋದು, ಇಲ್ಲಾಂದರೆ ನಾವು 5 ಚೈನ್ ಹಾಕಿ ಕುಚ್ಚನ್ನ ಬೇರೆ ಕಟ್ಕೋಬೋದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ಸಿಂಪಲ್ಲಾಗಿ ಇದು ಬೇಗನೆ ಈ ಡಿಸೈನ್ ಫಿನಿಶ್ ಆಗುತ್ತೆ. 1 ಅವರಲ್ಲೆಲ್ಲ ನಾವು ಈ ಡಿಸೈನ್ನ ಫಿನಿಶ್ ಮಾಡ್ಕೋಬೋದು. ಈ ಥರ ಇಟ್ಕೊಂಡು ನೋಡ್ಕೊಳ್ಳಿ. ನೋಡಿ, ಈ ಥರ ಇಟ್ಕೊಂಡು ನೋಡಿಕೊಂಡು 5 ಚೈನ್ಗೆ ಗ್ಯಾಪ್ ಎಷ್ಟು ಬರುತ್ತೋ ಅಷ್ಟು ಗ್ಯಾಪ್ಗೆ ನಾವು ಲಾಕ್ ಮಾಡಿದ್ರೆ ಸಾಕಾಗುತ್ತೆ. ಲಾಕ್ ಮಾಡಿ ಇವಾಗ ಹಾಫ್ ಸಿಂಗಲ್ ಕ್ರೋಶನ ಮಾಡ್ತಾ ಹೋಗಬೇಕು. ಈಗ ಒಂದು ಬೀಡ್ ಸೇರಿಸಿ ಒಂದು ಸಲ ಲಾಕು, 2 ಟೈಮು ಹಾಫ್ ಸಿಂಗಲ್ ಕ್ರೋಶ, ಮತ್ತು ಬೀಡು ಬೀಡು ಸ್ಯಾರಿಗೆ ಲಾಕು, ಮತ್ತು ಹಾಫ್ ಸಿಂಗಲ್ ಕ್ರೋಶ. ನೆಕ್ಸ್ಟು ನಾವು ಆರ್ಚ್ನ ಮಾಡ್ತಾ ಹೋಗಬೇಕು. ನೋಡಿ, ಡಿಸೈನ್ ಈ ಥರ ಬರುತ್ತೆ. ನೋಡಿ, ಈ ಥರ ಕಾಣಿಸ್ತಿದೆ. ಪುಟ್ಟ ಪುಟ್ಟ ಆರ್ಚು ನಮಗೆ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದೆ. ನಮಗೆ ಈ ಡಿಸೈನು ಫಿನಿಶ್ ಆಗೋದು ಬೇಗನೆ, ಕಡಿಮೆ ಟೈಮಲ್ಲಿ ಈ ಡಿಸೈನ್ ಫಿನಿಶ್ ಆಗೋಗುತ್ತೆ. ನಾನು ಡಿಸೈನು ಸ್ಯಾರಿ ಫುಲ್ ಆದಮೇಲೆ ನಿಮ್ಗೆ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ.
ನೋಡಿ, ನಾನು ಸ್ಯಾರಿ ಫುಲ್ಲು ಫಿನಿಶ್ ಆಗಿದೆ. ನಾನು ಡಿಸೈನ್ ಕಂಪ್ಲೀಟ್ ಮಾಡಿದ್ದೀನಿ. ಡಿಸೈನ್ ಈ ಥರ ಕಾಣಿಸ್ತಿದೆ ನೋಡಿ. ನಾನು ಆವಾಗಲೇ ಹೇಳ್ದಾಗೆ ನೀವು ಇಲ್ಲಿಗೆ ಕುಚ್ಚನ್ನ ಕಟ್ಕೋಬೋದು. ನಾನು ಬೀಡ್ಸಿಂದನೇ ಮಾಡಿರೋದ್ರಿಂದ ಈ ಥರ ಬಂದಿದೆ. ನೀವು ಕುಚ್ಚನ್ನ ಕಟ್ಕೊಳ್ಳಿ, ಇನ್ನೂ ಕಾಂಬಿನೇಷನ್ ಚೆನ್ನಾಗಿ ಬರುತ್ತೆ. ಸಿಂಪಲ್ಲಾಗಿ 1 ಅವರಲ್ಲಿ ಈ ಡಿಸೈನ್ ಮುಗ್ದೋಗುತ್ತೆ. ಈ ಡಿಸೈನ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಮತ್ತು ಈ ಡಿಸೈನ್ಗೆ 300ಇಂದ 350 ಚಾರ್ಜ್ ಮಾಡ್ಕೋಬೋದು. Thank you for watching.